ಮೊಳಕಾಲ್ಮೂರು ಬಸ್ ನಿಲ್ದಾಣದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಏನು ನಿನ್ನೆ ದಿನ ಸಿಜೆಐ ಚಂದ್ರಚೂಡ ನೇತೃತ್ವದ 7 ನ್ಯಾಯಮೂರ್ತಿಗಳು ಸುಪ್ರೀಂ ಕೋರ್ಟ್ ಪೀಠವು ಎಸ್ಸಿ ಒಳ ಮೀಸಲಾತಿ ನೀಡಬಹುದು ಎಂಬ ಮಹತ್ವದ ತೀರ್ಪನ್ನ ನೀಡುವುದರ ಹಿನ್ನೆಲೆಯಲ್ಲಿ ಮಾದಿಗ ಸಮುದಾಯದ ವತಿಯಿಂದ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನ ಮಾಡಲಾಯಿತು. ಈ ಶುಭ ಸಂದರ್ಭದಲ್ಲಿ ನಿರ್ದೇಶಕರಾದ ಶ್ರೀನಿವಾಸ ಮೂರ್ತಿ, ಎಸ್ಸಿ ಮೋರ್ಚಾ ಜಿಲ್ಲಾ ಸದಸ್ಯರಾದ ಎಕೆ ತಿಪ್ಪೇಸ್ವಾಮಿ, ತಾಲೂಕಾ ದಸಂಸ ಚಾಲಕರಾದ ಕರಿಬಸಪ್ಪ, ಬಿಜೆಪಿ ಎಸ್ಪಿ ಮೋರ್ಚಾ ಅಧ್ಯಕ್ಷರಾದ ಸಿದ್ಧಾರ್ಥ, ದಸಂಸ ಸಹ ಸಂಚಾಲಕರು ನಾಗೇಂದ್ರಪ್ಪ, ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಬಲರಾಮ, ಎಸ್ಪಿ ಮೋರ್ಚಾ ಉಪಾಧ್ಯಕ್ಷರು ಚಂದ್ರಣ್ಣ, ಪಟ್ಟಣ ಪಂಚಾಯಿತಿ ಸದಸ್ಯರು ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Harish, NKS TV4 news, Nayakanahatti.
ಭಾರತದ ದೇಶಾದ್ಯಂತ ಶೋಷಿತ ಸಮುದಾಯಗಳು ಬಾಬಾ ಸಾಹೇಬರನ್ನ ನೆನೆಸ್ಕೊಳ್ಳುವಂತ ಒಂದು ಪರಿಪಕ್ವವಾಗಿರ್ತಕ್ಕಂಥ ದಿನ. ಯಾಕಪ್ಪ ಬಾಬಾ ಸಾಹೇಬ್ರನ್ನ ನೆನೆಸ್ಕೊಳ್ಬೇಕಂದ್ರೆ, ಅವರು ನೀಡಿರ್ತಕ್ಕಂಥ ಸಂವಿಧಾನದ ಮುಖಾಂತರ ಇವತ್ತು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿ ಚಂದ್ರಚೂಡ್ ಅವರ 7 ಜನಗಳ ನ್ಯಾಯಪೀಠ ಸಾಮಾಜಿಕ ನ್ಯಾಯವನ್ನ ಎತ್ತಿಡಿದಿರುವಂತ ದಿನ. ಕಾರಣ ಇಷ್ಟೇ, ಮೊದಲು ಆಂಧ್ರ ಪ್ರದೇಶದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು ಒಳ ಮೀಸಲಾತಿಯ ವರ್ಗೀಕರಣ, ABCD ವರ್ಗೀಕರಣದ ಹೋರಾಟ ಇವತ್ತು ಇಡೀ ದೇಶದಾದ್ಯಂತ ಎಲ್ಲ ಶೋಷಿತ ಸಮುದಾಯಗಳಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು. ಬೇರೆ ನಾವು ನೋಡ್ಬೋದು, OBC ಕೆಟಗರಿಯಲ್ಲಿ ಆಯಾ ಜನಸಂಖ್ಯಾವಾರು ಅವ್ರ ಮೀಸಲಾತಿಯನ್ನ ಎಲ್ಲರೂ ಅನುಭವಿಸ್ತಾ ಇದ್ದಾರೆ. ಆದ್ರೆ 101 ಜಾತಿ SCಯಲ್ಲಿ, 70 ಜಾತಿ STಯಲ್ಲಿ ನಾವೆಲ್ಲರೂ ಬಂದಿರುವಂತದ್ದನ್ನ ನಾವೇ ಕಿತ್ತಾಡ್ಕೊಂಡು ತಗೊಳ್ಳುವಂತ ಪರಿಸ್ಥಿತಿ ಇತ್ತು.
ಒಂದು ಕರೆಯ ಮುಖಾಂತರ ತಾವೆಲ್ಲರೂ ಈ ಒಂದು ಸಂಭ್ರಮಾಚರಣೆಗೆ ಬಂದು ಈ ಸಂಭ್ರಮಾಚರಣೆಯನ್ನ ಯಶಸ್ವಿ ಮಾಡಿರ್ತೀರ. ಸೊ ಇವತ್ತು ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡಿದ್ದಾರೆ, ಅದಕ್ಕೆ ನಾವು ಮೊಳಕಾಲ್ಮೂರು ಸಮುದಾಯದ ವತಿಯಿಂದ ಅವರಿಗೆ ಸ್ವಾಗತ ಮಾಡ್ತೀವಿ. ಈಗ ಮುಖ್ಯವಾಗಿ ಬೊಮ್ಮಾಯಿ ಹಿಂದಿನ ಸರ್ಕಾರ ಎಡಗೈ ಸಮುದಾಯದವ್ರಿಗೆ 6%, ಬಲಗೈ ಸಮುದಾಯದವರಿಗೆ 5.5%, ಮತ್ತೆ ಬೋವಿ ಲಂಬಾಣಿ ಕೊರ್ಚ ಈ ಸಮುದಾಯಕ್ಕೆ 4.5%, ಇನ್ನಿತರ ಸಮುದಾಯಕ್ಕೆ 1% ಅನ್ನ ಈ ನಮಗೆ SC ಮೀಸಲು ಒಳಗಡೆ ಒಂದು ಹಂಚಿಕೆ ಮಾಡಿದ್ರು. ಈ ಹಂಚಿಕೆ ಮಾಡಿದ್ದನ್ನ ಬೊಮ್ಮಾಯಿ ಅವರು ತುರ್ತಾಗಿ ಕೇಂದ್ರಕ್ಕೆ ಕಳಿಸ್ತಾರೆ. ಆ ಕೇಂದ್ರದಲ್ಲಿ ಏನೋ ಕೆಲವು ಗೊಂದಲಗಳಿಂದ ಅದನ್ನ ಪೆಂಡಿಂಗ್ ಆಗುತ್ತೆ. ಆ ಪೆಂಡಿಂಗ್ ಆದ ಕಾರಣ ಇದನ್ನ ನಾವು ಕೋರ್ಟ್ಗೆ ಯಾಕೆ ಹೋಗ್ಬಾರ್ದು ಅಂತಂದೇಳಿ ನಮ್ಮ ಸಮುದಾಯದಲ್ಲಿ ಬದ್ಧತೆ ಇರುವಂತದ್ದು, ನಮ್ಮ ಮಾದಿಗ ಸಮುದಾಯದ ಒಂದು ವಜ್ರ ಅಂತ ಹೇಳಿದ್ರು ತಪ್ಪಾಗಲ್ಲ. ಇವತ್ತು ನಾರಾಯಣ ಸ್ವಾಮಿ ಅವರು ಇದನ್ನ ಕೋರ್ಟಿಗೆ ತಗೊಂಡು ಹೋಗ್ತಾರೆ.
ಅವರು ಮತ್ತೆ ಹಿಂದಿನ ಎಲ್ಲರೂ ಅವ್ರ ಜೊತೆಯಲ್ಲಿ ಗೋವಿಂದ ಕಾರಜೋಳ ಸಾಹೇಬ್ರು ಇರ್ಬೋದು, ಎಚ್ ಆಂಜನೇಯ ಸಾಹೇಬ್ರು ಇರ್ಬೋದು, ಎಲ್ಲ ಯಾವುದೇ KH ಮುನಿಯಪ್ಪರು ಇರ್ಬೋದು, ಇಲ್ಲಿ ಯಾವುದೇ ಪಕ್ಷದ ಅನ್ನಂಗಿಲ್ಲ, ಎಲ್ಲರೂ ಪ್ರತಿಯೊಬ್ಬ ಮಾದಿಗರು ಇದನ್ನ ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ತಗೊಂಡು ಹೋಗ್ತಾರೆ. ಸುಪ್ರೀಂ ಕೋರ್ಟ್ 7 ಸದಸ್ಯತ್ವದ ಪೀಠ ಇವತ್ತು ಈಗಾಗಲೇ ಈಗ ಒಂದು 6-7 ಒಂದು ವರ್ಷಗಳ ಗಟ್ಟಲೆ ಆಯ್ತು ಇದನ್ನ ತೀರ್ಪು ಕಾಯ್ದಿರಿಸಿದ್ರು. ಇವತ್ತು ನಿನ್ನೆ ತಾನೇ ಇವತ್ತು ಆದೇಶ ಮಾಡಿದೆ. ಇಲ್ಲಿ ಯಾವುದೇ ತರಹದ ಒಳ ಮೀಸಲಾತಿಯನ್ನ ಜಾರಿ ಮಾಡಿದ್ರೆ ಇಲ್ಲಿ ಯಾವುದೇ ಅನ್ಯಾಯ ಆಗೋದಿಲ್ಲ, ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆಗುದಿಲ್ಲ. ಸಂಖ್ಯಾವಾರ ಅನುಗುಣವಾಗಿ ಈ ಮೀಸಲಾತಿಯನ್ನ ಹಂಚಿಕೆ ಮಾಡಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟಿದೆ. ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಅವರಿಗೆ, ಮತ್ತೆ ಮುಖ್ಯವಾಗಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಹೇಳಿದರೆ ಆಯಾ ರಾಜ್ಯದವರು ಈ ಒಳ ಮೀಸಲಾತಿಯನ್ನ ಜಾರಿ ಮಾಡಬಹುದು ಅಂತ. ಇವತ್ತು ನಾನು ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತೀನಿ, ವಿತ್ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ಯಾವುದೇ ಏನು ಅಂದ್ಕೊಳ್ದಿದ್ದಂಗೆ ದಯವಿಟ್ಟು ನಮ್ ಕಡೆ ಇದೆ, ಇದು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ದಯವಿಟ್ಟು ನೀವು ಬೇಗನೆ ಇದನ್ನ ಈ ಒಳ ಮೀಸಲಾತಿಯನ್ನ ಅಂಗೀಕಾರ ಮಾಡ್ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತೀನಿ. ಇಷ್ಟೊಂದು ಹೇಳ್ತಾ.